ಹೌದು ಹೌದು ಪ್ರ ಹೌದು ಪ್ರಗತಿ, ಯಾಕಂದ್ರೆ ಈಗಾಗಲೇ ಜಿಲ್ಲಾಡಳಿತದಲ್ಲಿ ಮನವಿ ಮಾಡ್ಕೊಳ್ತಾ ಇರುವಂಥದ್ದು ಅವರನ್ನ ರಕ್ಷಣೆ ಮಾಡುವಂಥ ಕಾರ್ಯಾಚರಣೆಯನ್ನ ನಡೆಸಬೇಕು ಅನ್ನುವಂಥದ್ದು, ಅದು ನಡೆಸ್ತಾ ಇದ್ದಾರೆ ಕೂಡ. ಯಾಕಂದ್ರೆ ಬಹಳ ಸೂಕ್ಷ್ಮವಾದ ಜಾಗ, ಇಲ್ಲಿ ಏಕಾಏಕಿಯಾಗಿ ಆ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆಗಳ ಮಾಡೋಕ್ಕಾಗೋದಿಲ್ಲ. ಎನ್ ಡಿ ಆರ್ ಎಫ್ ತನ್ನ ಟೆಕ್ನಿಕಲಿ ಆಗಿ ಅದನ್ನ ಮಾಡ್ತಾ ಇದ್ದಾರೆ. ನಾನು ಮತ್ತೆ ಆ ಜಾಗವನ್ನು ನಿಮಗೆ ದೂರದಿಂದ ತೋರಿಸ್ತೀನಿ, ಯಾಕಂದ್ರೆ ಬಹಳ ಹತ್ತಿರಕ್ಕೆ ಹೋಗಿ ಅಲ್ಲಿ ಅವರ ಕಾರ್ಯಾಚರಣೆಗೆ ತೊಡಕಾಗ್ತಾ ಇದೆ. ಅಲ್ಲಿ ಜನರನ್ನು ಕೂಡ ನಿಲ್ಲಿಕ್ಕೆ ಬಿಡ್ತಾ ಇಲ್ಲ ಮತ್ತು ಅವಕಾಶಗಳು ಕೂಡ ಅಲ್ಲಿ ಇಲ್ಲ. ಸಣ್ಣದಾದ ಜಾಗ, ಇಲ್ಲಿ ಒಂದು ಆಂಬ್ಯುಲೆನ್ಸ್ ಕೂಡ ಬರಲಿಕ್ಕೆ, ವಾಹನಗಳು ಕೂಡ ಬರಲಿಕ್ಕೆ ಆಗದೇ ಇರುವಂತಹ ಒಂದು ಸಣ್ಣದಾದ ಜಾಗ. ಇಲ್ಲಿರುವಂತಹ ಒಂದು ಈ ಭಾಗದಲ್ಲಿ ನಾವು ಗಮನಿಸ್ತಾ ಹೋದ್ರೆ ಗುಡ್ಡ ಪ್ರದೇಶದಲ್ಲಿರುವಂತಹ ಒಂದು ಏಕೈಕ ಮನೆಯ ರೀತಿಯಲ್ಲಿ ಇದು ಕಾಣುತ್ತೆ. ಅಲ್ಲಿ ಸುತ್ತಮುತ್ತ ಅವರ ಕೃಷಿ ತೋಟಗಳಿವೆ. ಆ ಅನಿವಾರ್ಯವಾಗಿ ಇದೇ ಭಾಗದಲ್ಲಿ ಅವರು ಇರಬೇಕಾದಂತಹ ಒಂದು ಜಾಗ ಕೂಡ ಹೌದು. ಇನ್ನು ಸ್ಥಳೀಯರಿದ್ದಾರೆ, ಅವರಿಗೆ ಪರಿಚಯಸ್ಥರು ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಮೇಡಮ್, ಈಗ ಎಷ್ಟು ಹೊತ್ತಿಗೆ ಘಟನೆ ಆಯ್ತು, ನಿಮಗೆ ನಿಮಗೆ ಏನಾಗ್ತಾ ಇದೆ?
ಇದು ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಈ ಘಟನೆ ನಡೆದಿದೆ. ಇಳಿಜಾರು ಪ್ರದೇಶ ಆದ ಕಾರಣ ನಮಗೆ ಮೊದಲೇ ತಿಳಿದಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಏಳೆಂಟು ದಿವಸಗಳಿಂದ ಮಳೆ ಆಗ್ತಾ ಉಂಟು, ಧಾರಾಕಾರವಾಗಿ ಮಳೆ ಸುರಿತಾ ಉಂಟು. ಹಾಗಾಗಿ ಇದು ನೋಡಲಿಕ್ಕೆ ಕೂಡ ನಿಮ್ಗೆ ಗೊತ್ತಾಗ್ಬೋದು, ಇಳಿಜಾರು ಪ್ರದೇಶ ಮತ್ತು ಮೇಲೆ ಎಲ್ಲ ರೋಡ್ ಆಗಿ ಜೆ ಸಿ ಬಿಯಿಂದ ಎಲ್ಲ ಕೊರೆದು ಕೊರೆದು ಇದು ಈ ಮಣ್ಣು ಏನಾಗಿದೆ ಅಂತ ಈಗ ಫುಲ್ ಸಾಫ್ಟ್ ಆಗಿದೆ, ಸಾಯಿಲ್ ಫುಲ್ ಸಾಫ್ಟ್ ಆಗಿ ಫುಲ್ ಮನೆಯ ಮೇಲೆ ಎರಡು ಮರ ಬಿದ್ದು ಮನೆಯ ಮೇಲೆ ಫುಲ್ ಮಣ್ಣು ತುಂಬಿದೆ. ಈಗ ಅವರ ಅಶ್ವಿನಿ ಅನ್ನೋರ ಮಾವ ಹಾಸ್ಪಿಟಲಲ್ಲಿ ಇದ್ದಾರೆ, ಅವರ ಕಾಲು ಕಟ್ಟಾಗಿದೆ. ಅವರ ಹೆಂಡತಿಯಾದಂಥ ಪ್ರೇಮ ಇವರು ಒಳಗಡೆ ಡೆತ್ ಆಗಿದ್ದಾರೆ ಅಂತ ಹೇಳಿ ಈಗಾಗಲೇ ಸೂಚನೆ ಬಂದಿದೆ. ಮತ್ತು ಅವರ ಗಂಡ ಹೇಗೂ ಸೀತಾರಾಮನ್ನವರು ಹೊರಗೆ ಒಳಗಿಂದ ಓಡಿಕೊಂಡು ಬಂದರು. ಬಂದು ಅವರು ಬಂದ ಕಾರಣ ಎಲ್ಲ ಇಲ್ಲ ಸ್ಥಳೀಯರಿಗೆ ಅವರೇ ಮಾಹಿತಿ ನೀಡಿದ ಕಾರಣ ಈಗ ಒಳಗೆ ಇಬ್ಬರಿದ್ದಾರೆ, ಮೂವರಿದ್ದಾರೆ, ತಾಯಿ ಮತ್ತು ಎರಡು ಮಕ್ಕಳು. ಅದರಲ್ಲಿ ಒಂದು ಮಗು ಎರಡು ವರ್ಷ ಚಿಲ್ಲರೆ ಮಗು, ಮತ್ತೊಂದು ಐದು ವರ್ಷದ ಮಗು. ಈಗ ಅದರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ಅದನ್ನು ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದವರು ಹೊರಗಡೆ ತರಲಿಕ್ಕೆ ತುಂಬ ಪ್ರಯಾಸ ಪಡ್ತಾ ಇದ್ದಾರೆ. ಈಗಲೂ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆದರೂ ಇನ್ನೂ ಏನು ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ಮಳೆ ಧಾರಾಕಾರವಾಗಿ ಈಗ ಕೂಡ ಮಳೆ ಈಗ ಪುನಃ ಮಳೆ ಬರುವಂಥ ಇದು ಇದೆ. ಬೆಟ್ಟ ಇಳಿ ಕೆಳಗೆ ಬೀಳುವುದು ನಿಲ್ತಾ ಇಲ್ಲ, ಅದು ಕಂಟಿನ್ಯೂಷನ್ ಬೀಳ್ತಾ ಉಂಟು.
ಈಗ ಆ ಮನೆಯವ್ರ ಜೊತೆಗೆ ನಿಮಗೆ ಸಂಪರ್ಕ ಇತ್ತಾ ಮೇಡಮ್? ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಇತ್ತಾ? ಹೇಗಿತ್ತು ಅವರು?
ಆ ಮನೆಯವರು ನಮಗೆ ದೂರದ ಸಂಬಂಧಿಕರು, ಅವರ ತಮ್ಮ ಮತ್ತು ನಾವು ಒಟ್ಟಿಗೆ ತುಂಬ ವರ್ಷದಿಂದ ಒಟ್ಟಿಗೆ ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ. ಅವರು ಕೂಡ ತುಂಬ ಸಮಾಜ ಸೇವೆ ಮಾಡುವಂಥವ್ರು. ಅವರೀಗ ಇಲ್ಲ, ಇಲ್ಲಿ ಇಲ್ಲ ಅವರ ಇನ್ನೊಂದು ತಮ್ಮ ಅವರು ಅಶ್ವಿನಿ ಕೂಡ ಇಷ್ಟ ಅವರ ತವರು ಮನೆಯಲ್ಲಿದ್ದರು. ಎರಡು ದಿವಸದ ಮುಂಚೆ ಇಲ್ಲಿಗೆ ಬಂದದ್ದು ಮಕ್ಕಳನ್ನು ಇಟ್ಕೊಂಡು. ಅವರು ತರು ತವರು ಮನೆಯಲ್ಲಿ ಇದ್ದರು. ನಾವು ಅಲ್ಲಿ ಮನೆಗೆ ಹೋಗಿ ಸಂಪರ್ಕದ ಅವರಲ್ಲಿ ಇತ್ತೀಚೆಗಷ್ಟೇ ಒಂದು ಎರಡು ವಾರಕ್ಕಿಂತ ಮುಂಚೆ ನಾನೇ ಹೋಗಿ ಆ ಮಗುವನ್ನು, ಆ ತಾಯಿ ಮತ್ತು ಮಕ್ಕಳನ್ನು ಮಾತಾಡಿಸಿ ಬಂದಿದ್ದೇನೆ. ಈಗ ಪವನನ್ನವರು ತಮಿಳು ಅವರ ತಮ್ಮ ತುಂಬ ಎಲ್ರಿಗೂ ಬೇಕಾದವರು, ಎಲ್ಲರೂ ಸಮಾಜ ಸೇವೆ ಮಾಡುವವರು, ಎಲ್ರಿಗೂ ಬೇಕಾದವರು. ಅವರಿಗೆ ಈಗ ಇಲ್ಲಿ ಇಲ್ಲ, ಪ್ರೆಸೆಂಟ್ ಸಿಚುವೇಶನಲ್ಲಿ ಅವರು ತಮಿಳುನಾಡಲ್ಲಿದ್ದಾರೆ. ಅವರಿಗೆ ಬರಲಿಕ್ಕೆ ಇನ್ನೂ ಒಂದು ವರೆ ದಿವಸ ತಾಗ್ಬೋದು, ಯಾಕಂದರೆ ಅವರು ಬೆಟ್ಟ ಹತ್ತಿದ್ದಾರೆ. ಈಗ ಬೆಟ್ಟದಿಂದ ಇಳಿಲಿಕ್ಕೆ ಅವರಿಗೆ ಒಂದು ಆರು ಗಂಟೆ ಬೇಕು. ಅವರ ಸಂಪರ್ಕದಲ್ಲಿ ನಾನು ಇದ್ದೇನೆ. ಅವರಿಗೆ ನಾನು ಸರಿಯ, ಯಾಕಂದರೆ ಅವರಿಗೆ ತಂಗಿ ಮತ್ತು ಮಕ್ಕಳಂತ ಹೇಳಿದರೆ ಜೀವ, ಈಗ ಮಗು ಒಳಗುಂಟು ಅಂತ ಹೇಳಿದರೆ ಅವರ ಪರಿಸ್ಥಿತಿ ಕೂಡ ಇದಾಗ್ಬೋದು. ಅದಕ್ಕೋಸ್ಕರ ನಾನು ಅವರಿಗೆ ಯಾವುದೇ ರೀತಿಯ ಸೂಚನೆ ನೀಡಲಿಲ್ಲ. ಎಲ್ಲ ಸರಿಯಾಗಿದೆ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿದ್ದೇನೆ.
ಈಗ ಇನ್ನು ಏನಾಗ್ತದೆ ಅಂತ ಗೊತ್ತಿಲ್ಲ. ಇದಕ್ಕೆಲ್ಲ ಇವರಿಗೆ ಆಲ್ರೆಡಿ ಮುನ್ಸ್ ಮುನ್ಸೂಚನೆ ಕೂಡ ಕೊಟ್ಟಿದ್ದಾರಂತೆ. ಸರ್ಕಾರ, ಜಿಲ್ಲಾಡಳಿತ ಮುನ್ಸೂಚನೆ ನೀಡಿದೆ. ಮುನ್ಸೂಚನೆ ನೀಡಿದ ನಂತರ ಇವರು ಇಲ್ಲಿ ಇವರು ಕೂಡ ಅದನ್ನು ಫಾಲೋ ಮಾಡಬೇಕಿತ್ತು. ಆದರೂ ನಾನು ಏನು ಹೇಳುದು ಅಂತ ನನ್ನದೊಂದು ಅಭಿಪ್ರಾಯ, ಜಿಲ್ಲಾಡಳಿತ ಖಾಲಿ ಮುನ್ಸೂಚನೆ ನೀಡುವುದಲ್ಲ, ಅದಕ್ಕೆ ಸೂಕ್ತವಾದ ಕ್ರಮ ತಕ ತಗೊಂಡು ಅವರನ್ನು ಇಲ್ಲಿಂದ ಕರ್ಕೊಂಡೋಗಿ ಅವರಿಗೆ ಬೇರೆ ವ್ಯವಸ್ಥೆ ಮಾಡುವಂಥ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಿತ್ತು. ಅದರಿಂದಾಗಿ ಅವರೀಗ ಹೇಳುದು, ಜಿಲ್ಲಾಡಳಿತ ಹೇಳ್ತದೆ ನೀವು ಇಲ್ಲಿಂದ ಎದ್ದು ಹೋಗಿ, ಇಲ್ಲಿ ಹೀಗೆ ಉಂಟು ಅಂತ ಹೇಳುವುದಲ್ಲ, ಅವರು ಎಲ್ಲಿಗೆ ಹೋಗುದು? ಅವರಿಗೆ ಆಶ್ರಯ ಬೇಕಲ್ಲ. ಇದನ್ನು ಈ ಕ್ರಮವನ್ನು ಸರ್ಕಾರ ತಗೊಳ್ಬೇಕು, ಜಿಲ್ಲಾಡಳಿತ ಈ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಹೇಳುದು. ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಕೂಡ ಇದೇ ರೀತಿ ಮಳೆ ಸುರಿತಾ ಇದ್ದರೆ ಈ ಸಮಸ್ಯೆಗಳು ಎಲ್ಲ ಕಡೆಗಳಲ್ಲಿ ಕೂಡ ಉದ್ಭವ ಆಗುತ್ತೆ. ಖಾಲಿ ಅವರಿಗೆ ಮುನ್ಸೂಚನೆ ನೀಡಿದರೆ ಸಾಕಾಗೋದಿಲ್ಲ. ಕೆಲವು ಏನಾದರೂ ವ್ಯವಸ್ಥೆ, ಗಂಜಿ ಕೇಂದ್ರಗಳನ್ನು ಏನಾದರೂ ವ್ಯವಸ್ಥೆ ಮಾಡಿ ಅವರನ್ನು ಇಲ್ಲಿಂದ ಎಬ್ಬಿಸುವಂಥ ಕೆಲಸವನ್ನು ಮಾಡಬೇಕು. ಖಾಲಿ ಸೂಚನೆ ನೀಡಿದರೆ ಆಗೋದಿಲ್ಲ ಅಂತ ನನ್ನದೊಂದು ಇದು. ಇನ್ ಅದೇ ರೀತಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಕೇರಳದಲ್ಲಿ ಹೇಗೆ ವೆಟ್ಲ್ಯಾಂಡ್ ಆ್ಯಕ್ಟ್ ಇದೆ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಈ ಆ್ಯಕ್ಟ್ ಬರಬೇಕು. ಯಾಕಂದರೆ ವೆಟ್ಲ್ಯಾಂಡ್ ಆ್ಯಕ್ಟಿಂದ ರೆವೆನ್ಯೂ ಡಿಪಾರ್ಟ್ಮೆಂಟ್ನವರು ಇದಕ್ಕೆಲ್ಲ ಪರ್ಮಿಷನ್ ಕೊಡಬಾರ್ದು. ಇಲ್ಲಿಗೆ ಯಾವುದೇ ರೀತಿಯ ಬರುವಂಥ ಸಂಪರ್ಕ ಮಾಡುವಂಥ ವ್ಯವಸ್ಥೆ ಇಲ್ಲಿ ಇಲ್ಲ. ಇದನ್ನು ಕೂಡ ಸರ್ಕ ಜಿಲ್ಲಾಡಳಿತ ಇದನ್ನು ಕೂಡ ಇದಕ್ಕೆ ಕೂಡ ಸೂಕ್ತ ಕ್ರಮ ಕೈಗೊಂಡು ಮುಂದೆ ಇದೇ ಈ ರೀತಿ ಆಗದಂತೆ ಇದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಪಡಬೇಕು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಸಾರ್ವಜನಿಕರಿಗೆ ಕೂಡ ಇದರ ಬಗ್ಗೆ ತಿಳಿ ತಿಳಿಯಪಡಿಸಬೇಕು. ಈ ರೀತಿ ಇರುವ ಪ್ರದೇಶಗಳಲ್ಲಿರುವ ಜನರಿಗೆ ಮೊದಲೇ ಮುನ್ಸೂಚನೆ ನೀಡಿ ಎದ್ದು ಬರಬೇಕು, ಕ್ರಮ ತಕ ತಗೊಂಡು. ಇಲ್ಲದಿದ್ದರೆ ಇಂಥ ಜೀವ, ಇಂಥ ಪ್ರಾಣಾಪಾಯಗಳಾಗುವ ಸಂಭವ ಇನ್ನು ಮುಂದೆ ಕೂಡ ಇದೆ. ಇದಕ್ಕಾಗಿ ನನ್ನದೊಂದು ರಿಕ್ವೆಸ್ಟ್, ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಇದಕ್ಕೆ ಸರಿಯಾದ ಕ್ರಮವನ್ನು ಸರ್ಕಾರ ತಗೊಳ್ಳೇಬೇಕು, ಜಿಲ್ಲಾಡಳಿತ ತಗೊಳ್ಳೇಬೇಕು.
ನೀವು ಹೇಳಿ ಸೀತಾರಾಮ್ ಅವರು, ಅವ್ರ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಮೇಡಮ್? ಅವರು ಹೇಗಿದ್ರು ಜನರು?
ಸೀತಾರ್ ಅವರಿಗೆ ಮದುವೆಯಾಗಿ ನನ್ನ ಪ್ರಕಾರ ಒಂದು ಐದು ವರ್ಷ ಆರು ವರ್ಷ ಆಗಿರ್ಬೋದು ನನ್ನ ಪ್ರಕಾರ. ಅವರು ಜನರೊಂದಿಗೆ, ಅವರು ಒಂದು ಒಳ್ಳೆಯ ವ್ಯಕ್ತಿ. ಯಾಕಂದರೆ ಅವರು ಜನರೊಟ್ಟಿಗೆ, ನಾನು ಅವರನ್ನು, ಅವರು ಕೂಡ ಅಲ್ಲಿಗೆ ಬಂದಿದ್ದರು ಒಂದು ಎರಡು ವಾರ ಮುಂಚೆ. ನಾನು ಅವರ ಹತ್ರ ಎಲ್ಲ ಮಾತಾಡಿದ್ದೆ, ಅವರು ಕೂಡ ಅಲ್ಲಿಗೆ ಬಂದಿದ್ದರು. ಒಂದು ಉತ್ ಒಳ್ಳೆಯ ವ್ಯಕ್ತಿ ಅವರು ಕೂಡ, ಯಾರಿಗೂ ತೊಂದರೆ ಮಾಡುವಂಥ ವ್ಯಕ್ತಿ ಅಲ್ಲ, ಸಾರ್ವಜನಿಕರೊಂದಿಗೆ ಉತ್ತಮ. ಯಾಕಂದರೆ ಇಲ್ಲಿ ನೀವು ನೋಡ್ಬೋದು, ಸ್ಥಳೀಯರು ಎಲ್ಲರೂ ಈಗ ಜಾತಿ ಮತ ಭೇದ ಇಲ್ಲದೆ ಇಲ್ಲಿ ಎಲ್ಲರೂ ರಕ್ಷಣಾ ಕಾರ್ಯಾಚರಣೆಗೆ ಬಂದಿದ್ದಾರೆ. ಅವರ ಒಡನಾಟ ಒಳ್ಳೆ ಇದ್ದ ಕಾರಣ ಈ ಎಲ್ಲರೂ ಇಲ್ಲಿ ಇದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂದರೆ ಅವರ ಒಂದು ಉತ್ತಮ ಇದರಿಂದಾಗಿ, ವ್ಯವಹಾರದಿಂದಾಗಿ ಅವ್ರ ಜನರೆಲ್ಲ ಇಲ್ಲಿ ಸೇರಿ ಅವರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರು ಈಗ ಏನು ಏನಾಗಬೇಕು ಅಂತ ಹೇಳಿದರೆ ಇದು ಈಗ ಈಗ ಈಗಲೇ ಆಗಬೇಕು, ಇದನ್ನು ಆದಷ್ಟು ಬೇಗ. ಇಲ್ಲದಿದ್ದರೆ ಇನ್ನೂ ಮಳೆ ಬರುವ ಇದು ಇದೆ, ಇಳಿಜಾರು ಬರ್ತಾನೆ ಇರ್ತದೆ. ಅದಕ್ಕೋಸ್ಕರ ತಾಯಿ ಮಗುವಿಗೋಸ್ಕರ, ಯಾಕಂದರೆ ಅಲ್ಲಿ ಒಳಗಡೆ ಚಿಕ್ಕ ಪುಟ್ಟ ಮಗು ಉಂಟು, ಅದಕ್ಕೆ ಏನು ಅಂತಲೇ ಗೊತ್ತಿಲ್ಲ. ಆ ಮಗುವನ್ನು ರಕ್ಷಿಸುವ ಒಂದು ಕೆಲಸ ಆದಷ್ಟು ಬೇಗ ಮಾಡಲಿ. ದೇವರ ಹತ್ರ ನಾವೆಲ್ಲ ಅದನ್ನೇ ಬೇಡೋದು.
ಇದಿಷ್ಟು ಒಟ್ಟು ಇಲ್ಲಿ ಇನ್ನೂ ಕೂಡ ನೀವು ಗಮನಿಸ್ಬೋದು, ಆ ಕಾರ್ಯಾಚರಣೆ ಮುಂದುವರಿತಾನೆ ಇದೆ. ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಾಗ ಆ ಕಾರ್ಯಾಚರಣೆಗೆ ಅಡೆತಡೆ ಆಗ್ಬೋದು, ಮಳೆ ಬರುವಾಗ ಅಡೆತಡೆ ಆಗ್ಬೋದು. ಆದರೆ ಪ್ರಥಮ ಪ್ರಿಯಾರಿಟಿ ಇರುವಂಥದ್ದು ಅಲ್ಲಿ ಅಂದರೆ ಆ ಒಂದು ಮಕ್ಕಳು ತಾಯಿ ಮತ್ತು ಮಗುವನ್ನು ಅವರಿಗೆ ಬೇಕಾದಂಥ ಆಕ್ಸಿಜನ್ ವ್ಯವಸ್ಥೆಯನ್ನು ಕಲ್ಪಿಸಿ ಅವರಿಗೆ ಸದ್ಯಕ್ಕೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುವಂಥದ್ದು ಬಹಳ ಗಂಭೀರವಾದಂಥದ್ದು. ಹಾಗಾಗಿ ಆ ಒಂದು ಕಾರ್ಯದಲ್ಲಿ ಈಗಾಗಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳ ತಂಡ ಕೆಲಸವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ಎನ್ ಡಿ ಆರ್ ಎಫ್ನ ಟೀಮ್ ಕೆಲಸವನ್ನು ಮಾಡ್ತಾ ಇದೆ. ಎಲ್ಲ ಎಲ್ಲ ರೀತಿಯಾದಂಥ ತಯಾರಿಗಳು, ಎಲ್ಲ ರೀತಿಯಾದಂಥ ಕೆಲಸಗಳು ಇಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಯಾರಿಗೂ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದ ಕಾರ್ಯಾಚರಣೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಜನ ಹೆಚ್ಚು ಜನ ಹೆಚ್ಚು ಹೆಚ್ಚಾಗಿ ಬರುವಂಥ ಸಂದರ್ಭದಲ್ಲಿ ಒಂದಷ್ಟು ಇಲ್ಲಿ ಕಾರ್ಯಾಚರಣೆಗೆ ತೊಡಕಾಗುತ್ತೆ. ಆದರೆ ಆ ಕಟ್ಟಿಂಗ್ ಮಿಷಿನ್ಗಳನ್ನು ಬಳಸಿ, ಯಾಕಂದರೆ ಯಾವುದೇ ರೀತಿಯಾಗಿ ಈ ರೀತಿಯ ಅವರಿಗೆ ಯಾವ ರೀತಿಯ ಸಮಸ್ಯೆಗಳಾಗಬಾರ್ದು, ಯಾವುದೇ ರೀತಿಯಾಗಿ ಅವರಿಗೆ ತೊಂದರೆಗಳಾಗಬಾರ್ದು, ಆ ಎಲ್ಲ ಕಾರಣಗಳಿಗಾಗಿ ಎನ್ ಡಿ ಆರ್ ಎಫ್ ಆ ಮೊದಲಿಗೆ ಆ ಒಂದು ತಾಯಿ ಮಗುವನ್ನು ರಕ್ಷ ಸುರಕ್ಷಿತವಾಗಿ ತರಬೇಕಾಗುತ್ತೆ. ಹಾಗಾಗಿ ಏಕಾಏಕಿಯಾಗಿ ಇಂಥ ಕಾರ್ಯಾಚರಣೆಗಳನ್ನು ಬಹಳ ದುಡುಕಿನಿಂದ ಮಾಡಿದಂಥ ಸಂದರ್ಭಗಳಲ್ಲಿ ಆ ಮತ್ತೆ ಆ ಗುಡ್ಡ ಕುಸಿತದ ಆತಂಕ ಇರುವಂಥದ್ದು, ಮಳೆ ಬಂದರೆ ಮತ್ತೆ ಗುಡ್ಡ ಕುಸಿತದ ಆತಂಕ ಇರುವಂಥದ್ದು, ಅದರ ಜೊತೆಗೆ ಆ ಮನೆ ಬಿದ್ದಿರುವಂಥ ಜಾಗದಲ್ಲೂ ಕೂಡ ಆ ಒಂದು ಸಿಚುವೇಶನ್ ಕೂಡ ಸಾಕಷ್ಟು ಇದಿದೆ. ಈಗಾಗಲೇ ವೈದ್ಯರ ಒಂದು ಟೀಮ್ ಅಲ್ಲಿಗೆ ಬಂದಿರುವಂಥದ್ದು, ನೀವು ವೈದ್ಯರ ಒಂದು ತಂಡವನ್ನು ಕೂಡ ನೀವು ನೋಡ್ಬೋದು. ಆ ವೈದ್ಯರು ಅವರಿಗೆ ಒಳಭಾಗದಲ್ಲಿ ಅವರಿಗೆ ಏನು ಕೆಲಸ ಏನಾಗಬೇಕೋ ಅದನ್ನು ಮಾಡ್ತಾ ಇದ್ದಾರೆ ವೈದ್ಯರ ಒಂದು ತಂಡ. ಮತ್ತೆ ಈಗ ಇಲ್ಲಿ ಮಳೆ ಸುರಿಯಲಿಕ್ಕೆ ಆರಂಭ ಆಗಿದೆ. ಮಳೆ ಏಕಾಏಕಿಯಾಗಿ ಮಳೆ ಬರುವಂಥ ಸಾಧ್ಯತೆಗಳಿದೆ, ಮಳೆ ಬರ್ತಾ ಇದೆ ಕೂಡ. ಆ ಮಳೆ ಬರುವಂಥ ಸಂದರ್ಭದಲ್ಲಿ ಮತ್ತೆ ಈ ಕಾರ್ಯಾಚರಣೆಗೆ ತೊಡಕಾಗುತ್ತೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಒಂದಷ್ಟು ಪೊಲೀಸರು ಬಹಳ ಅಂದರೆ ಇಲ್ಲಿ ಕಾರ್ಯಾಚರಣೆ ಸಂದರ್ಭದಲ್ಲಿ ಜಿಲ್ಲಾಡಳಿತ ಅದನ್ನೆಲ್ಲವನ್ನು ಕೂಡ ಆ ಪ್ರಿಕಾಷನರಿ ಮೆಥಡ್ಗಳನ್ನು ಕೂಡ ತೆಗೆದುಕೊಳ್ಳಬೇಕಾಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಇಲಾಖೆ ಸಂಬಂಧಪಟ್ಟ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಒಟ್ಟು ಎನ್ ಡಿ ಆರ್ ಎಫ್ ಜಿಲ್ಲಾಡಳಿತದ ಮುತುವರ್ಜಿಯಲ್ಲಿ ಜಿಲ್ಲಾಡಳಿತದ ಏನು ಸೂಚನೆಗಳನ್ನು ಕೊಡ್ತಾ ಇದೆಯೋ ಆ ಸೂಚನೆಯಲ್ಲಿ ಎನ್ ಡಿ ಆರ್ ಎಫ್ನ ತಾಂತ್ರಿಕ ಟೀಮ್, ಪರಿಣಿತರ ಟೀಮ್, ಅದರ ಜೊತೆಗೆ ಈ ಒಂದು ನೆಲದ ಆಲ ಅಗಳಗಳು ಗೊತ್ತಿರುವಂತಹ ಸ್ಥಳೀಯರ ಒಂದು ತಂಡ ಬಹಳ ಮುತುವರ್ಜಿಯಿಂದ ಅವರನ್ನು ರಕ್ಷಿಸುವಂಥ ಕೆಲಸಗಳಲ್ಲಿ ತೊಡಗಿರುವಂಥದ್ದು.
ಭರತ್, ನೀವಾಗ್ಲೇ ವಿವರಿಸ್ತಾ ಇದ್ರಿ ಆ ಮನೆಯ ಹಿಂಬದಿಯಲ್ಲಿರುವಂತಹ ಗುಡ್ಡ ಇನ್ನೂ ಸಹ ಕುಸಿಯುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು, ರಕ್ಷಣಾ ಕಾರ್ಯಕ್ಕೆ ಅದೇ ತೊಡಕಾಗಬಾರ್ದು, ಹಾಗಾಗಿ ಏನಾದ್ರೂ ವ್ಯವಸ್ಥೆ ಮಾಡ್ಕೊಂಡಿದ್ದಾರಾ?
ಪ್ರಗತಿ ಇಲ್ಲ, ಯಾಕಂದರೆ ಮಳೆ ಬರುವಂಥ ಸಂದರ್ಭಗಳಲ್ಲಿ ಆ ಒಂದು ಗುಡ್ಡವನ್ನು ಇದು ಮಾಡಲಿಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯ ಆಗೋದಿಲ್ಲ. ನಾನು ಮತ್ತೆ ಆ ಒಂದು ಗುಡ್ಡವನ್ನು ಮಾತ್ರ ನಿಮಗೆ ತೋರಿಸ್ತೇನೆ, ನೀವು ನೋಡ್ಬೋದು. ಈಗ ಮತ್ತೆ ಏಕಾಏಕಿಯಾಗಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಮಳೆ ಸುರಿಲಿಕ್ಕೆ ಆರಂಭ ಆಗಿದೆ. ಮಳೆಯ ಪ್ರಮಾಣ ಎಷ್ಟಿದೆ ಅಂದರೆ ಇವತ್ತು ಬೆಳಿಗ್ಗಿನಿಂದಲೇ ಮಳೆ ನಿಂತಿಲ್ಲ. ರೆಡ್ ಅಲರ್ಟ್ ಇದೆ. ರೆಡ್ ಅಲರ್ಟ್ ಇವತ್ತು ರಾತ್ರಿವರೆಗೂ ಕೂಡ ಮುಂದುವರಿಬಹುದು. ಆ ಗುಡ್ಡವನ್ನು ನೀವು ನೋಡ್ತಾ ಹೋದರೆ ಗೊತ್ತಾಗ್ಬೋದು, ಅದರ ಆ ಮೃದುವಾದ ಮಣ್ಣು ಮತ್ತು ಆ ಮೇಲ್ಭಾಗದಲ್ಲಿ ಉದ್ದಕ್ಕೆ ಬೆಳೆದಂತಹ ಮರಗಳನ್ನು ನಾವು ಗಮನಿಸ್ತಾ ಹೋದರೆ ಏನಾಗುತ್ತೆ ಅಂದರೆ ಮಳೆ ಸುರಿದಾಗ ಮೇಲ್ಭಾಗದಿಂದ ನೀರು ಹರಿಲಿಕ್ಕೆ ಆರಂಭ ಆಗುತ್ತೆ. ನೀರು ಹರಿಲಿಕ್ಕೆ ಆರಂಭ ಆದಾಗ ಒಂದು ಭಾಗ ಕೊಚ್ಚಿಕೊಂಡು ಕೆಳಗಡೆ ಬಿದ್ದಾಗ ಸಹಜವಾಗಿ ಅಲ್ಲಿದ್ದಂಥ ಮರಗಳು ಕೂಡ ಕೆಳಗಡೆ ಬೀಳುತ್ತೆ. ಮರಗಳು ಕೆಳಗಡೆ ಬಿದ್ದಾಗ ಆ ಏಕಾಏಕಿಯಾಗಿ ಅದರ ಬೇರುಗಳು ಬೇರುಗಳ ಕಾರಣಕ್ಕೋಸ್ಕರ ಅಲ್ಲಿ ಇಡೀ ಒಂದು ಜಾಗದಲ್ಲಿ ಕಂಪ್ಲೀಟ್ ಆಗಿ ಆ ಗುಡ್ಡವೇ ಕುಸಿಲಿಕ್ಕೆ, ನಿಧಾನಕ್ಕೆ ಮಣ್ಣು ಕುಸಿಲಿಕ್ಕೆ ಆರಂಭ ಆಗುತ್ತೆ. ಕೇವಲ ಮಣ್ಣು ಕುಸಿದ್ರೆ ಅದು ಅದು ಒಂದು ಕಡೆ ಆತಂಕ ಆದರೆ, ಎರಡನೇದಾಗಿ ಆ ಮಣ್ಣಿನ ಜೊತೆ ಮೇಲ್ಭಾಗದಿಂದ ದ ಮಣ್ಣು ಮಿಶ್ರಿತ ನೀರು ಕೂಡ ಹರಿಲಿಕ್ಕೆ ಆರಂಭ ಆಗುತ್ತೆ. ಆ ನೀರು ಮತ್ತೆ ಒಳಭಾಗಕ್ಕೆ ಹೋದರೆ, ಅಂದರೆ ಈಗ ಏನು ರಕ್ಷಣಾ ಕಾರ್ಯಾಚರಣೆಯನ್ನು ಅವ್ರು ಮಾಡ್ತಾ ಇದ್ದಾರೆ ಅದರ ಒಳಭಾಗಕ್ಕೆ ಆ ನೀರು ಹೋದರೆ ಅದು ಮತ್ತೊಂದು ಸಮಸ್ಯೆಯಾಗಿ ಪರಿಗಣಿಸಬಹುದು. ಯಾಕಂದರೆ ತಾಯಿ ಮಗು ಅಲ್ಲಿ ಏನು ಸುರಕ್ಷಿತವಾಗಿ ಸದ್ಯಕ್ಕೆ ಏನಿದ್ದಾರೆ ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ಗಳನ್ನು ಕೊಡಲಾಗ್ತಾ ಇದೆ. ಅವರು ಅವರಿಗೆ ಆ ನೀರು ಒಳಗಡೆ ಹೋದಾಗ ಮತ್ತೆ ಅಲ್ಲಿ ಉಸಿರುಗಟ್ಟಿದಂತಹ ವಾತಾವರಣ ನಿರ್ಮಾಣ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಆ ಮೆಥಡ್ಗಳನ್ನು ಕೂಡ ಅದನ್ನು ಕೂಡ ವೈದ್ಯರ ತಂಡ ಪರಿಶೀಲನೆ ಮಾಡ್ತಾ ಇದೆ. ಬೇರೆ ಕಡೆಗಳಿಂದ ನೀ ಬೇರೆ ಕಡೆಯಿಂದ ಅಲ್ಲಿಗೆ ನೀರು ಹರಿಯದ ರೀತಿಯಲ್ಲಿ, ನೀರು ಅಲ್ಲಿಗೆ ಬರದ ರೀತಿಯಲ್ಲಿ ಅದನ್ನು ತಡೆಯುವ ಪ್ರಯತ್ನಗಳನ್ನು ಒಂದು ಕಡೆ ಮಾಡ್ತಾ ಇದ್ರೆ, ಒಂದು ಕಡೆಯಿಂದ ರಕ್ಷಣಾ ಕಾರ್ಯಾಚರಣೆಯನ್ನು ನಿರಂತರವಾಗಿ ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಇಲ್ಲಿ ಜನರನ್ನು ಚದುರಿಸುವಂಥದ್ದು ಬೇರೆ ಬೇರೆ ಆಗಬೇಕಾಗುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಜೋರಾಗಿ ಮತ್ತೆ ಮಳೆ ಸುರಿಲಿಕ್ಕೆ ಆರಂಭ ಆಗಿರುವಂಥದ್ದು ಇದು ಮತ್ತೆ ಒಂದು ಹಂತಕ್ಕೆ ಇವರ ರಕ್ಷಣಾ ಕಾರ್ಯಾಚರಣೆಗೆ ಒಂದಷ್ಟು ಸಮಸ್ಯೆ ತಂದೊಡ್ಡುವಂಥದ್ದು.
ಎಸ್ ಭರತ್, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಮತ್ತೆ ಮಳೆಯ ಅಬ್ಬರ ಜೋರಾಗ್ತಾನೆ ಇದೆ. ಸದ್ಯ ಅಲ್ಲಿ ರೆಡ್ ಅಲರ್ಟ್ ಸಹ ಘೋಷಣೆ ಆಗಿರೋದ್ರಿಂದ ಸಂಜೆವರೆಗೂ ಸಹ ಇದೇ ರೀತಿಯಾಗಿ ಮಳೆ ಬರುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆ ರಕ್ಷಣಾ ಕಾರ್ಯವನ್ನ ಎಸ್ ಡಿ ಆರ್ ಎಫ್ ಹಾಗೆ ಎನ್ ಡಿ ಆರ್ ಎಫ್ ಸಿಬ್ಬಂದಿ ಸಹ ತ್ವರಿತಗತಿಯಲ್ಲಿ ಮುಂದುವರೆಸಿದ್ದಾರೆ. ಕಟ್ಟರ್ಗಳನ್ನ ಬಳಸಿ ಆ ಗೋಡೆಗಳನ್ನ ಕಟ್ ಮಾಡೋದಾಗಿರ್ಬೋದು, ಪಿಲ್ಲರ್ಗಳಿದೆ, ಮನೆಯ ಪಿಲ್ಲರ್ಗಳು, ಅವುಗಳನ್ನ ತೆರವು ಮಾಡುವಂತಹ ಕೆಲಸ ಅವೆಲ್ಲವೂ ಸಹ ಈಗ ತ್ವರಿತಗತಿಯಲ್ಲಿ ಆಗ್ತಾ ಇದೆ. ಹೇಗಾದ್ರೂ ಮಾಡಿ ಮನೆಯೊಳಗೆ ಸಿಲುಕಿರುವಂತಹ ತಾಯಿ ಮತ್ತೆ ಇಬ್ಬರು ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಈಗ ಕಾರ್ಯಾಚರಣೆ ಮುಂದುವರೆದಿದೆ. ಅದರ ಮಧ್ಯೆ ಈಗ ಮಳೆ ಸಹ ಅಡ್ಡಿಪಡಿಸ್ತಾ ಇದೆ ಕಾರ್ಯಾಚರಣೆಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.